ಈ ಚುನಾವಣೆಯಲ್ಲಿ ಗೆದ್ದ ತಕ್ಷಣ ನನಗೆ ಮೊನ್ನೆ ತನಕ ಗೊತ್ತಿರಲಿಲ್ಲ ಈ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಮರಳು ಮಾಫಿಯಾ ಎಷ್ಟು ನಡೀತಾ ಇದೆ ಅಂತ ಮೊನ್ನೆ ಮೊನ್ನೆ ನನಗೆ ಗೊತ್ತಾಗ್ತಾ ಇದೆ. ಬಹಳ ಹಿರಿಯರು ನನ್ನ ಗಮನಕ್ಕೆ ತಂದಿದ್ದಾರೆ. ನೊಂದು ಹೇಳ್ತಾ ಇದ್ದೀನಿ ಈ ಮಾತನ್ನು. ಜ್ಞಾನೇಂದ್ರ ಕಣ್ಣಿಗೆ ಬಿದ್ದಿಲ್ವಾ? ಅವನ ರೋಲ್ ಎಷ್ಟಿದೆ ನನಗೆ ಗೊತ್ತಿಲ್ಲ. MP roll ಬಹಳ ಇದೆ ಅಂತ ಹೇಳ್ತಾ ಇದ್ದಾರೆ. ನನಗೂ ಅದು ನನ್ಗೆ ಕ್ಲಿಯರ್ ಇಲ್ಲ. ಈ ಚುನಾವಣೆ ಮುಗೀತಿದ್ದಂಗೆ ನಾಮಕಾವಸ್ಥೆ ಯಾರು ಅನ್ನೋದನ್ನು ಜನ ತೋರ್ತಾರೆ. ಚುನಾವಣೆ ಗೆದ್ದು ಈ ಮರಳು ಮಾಫಿಯಾನ ಮಟ್ಟ ಹಾಕ್ತೀನಿ, ಬಿಡೋದಿಲ್ಲ ನಾನು. ಇದ್ರಾಗೇನು ಅನುಮಾನ ಇಲ್ಲ. ಯಾಕಂದ್ರೆ ಇಲ್ಲಿ ಒಬ್ಬ ಯುವಕರು, ಇಬ್ಬರು ಯುವಕರು, ನನಗೆ ಅವ್ರ ಹೆಸರು ಮರ್ತೋಯ್ತು, ನಾನು ಬೆಂಗಳೂರಿನಲ್ಲಿ ಇದ್ದೆ. ಆ ಯುವಕರು ಏನು ಮಾಡಿದ್ರು, ಕಳ್ಳದಂದಲ್ಲಿ ಹಸು ಹೊಡ್ಕೊಂಡು ಹೋಗ್ತಿತ್ತು ಒಂದು ಗಾಡಿನ. ಅವ್ರು ಬಂದು ಅಡ್ಡ ನಿಂತರು. ಅಡ್ಡ ನಿಂತ ತಕ್ಷಣ ಅವ್ರಿಗೆ ತುಂಬ ತೊಂದರೆ ಆಯಿತು. ಮಣಿಪಾಲ್ ಆಸ್ಪತ್ರೆ ಇತ್ತು. ನಾನು ಅಲ್ಲಿ ಹೋದೆ, ಅವ್ರಿಗೆ ಏನೇನು ಬೇಕು ಎಲ್ಲ ವ್ಯವಸ್ಥೆ ಮಾಡ್ಕೊಂಬಂದೆ. ಇವತ್ತು ಹಿಂದೂ ಯುವಕರು ನನ್ನ ನೆನ್ಪು ಮಾಡ್ಕೋತಾರೆ, ಜ್ಞಾನೇಂದ್ರಗೆ ಯಾಕೆ ನೆನ್ಪು ಮಾಡ್ಕೊಳಲ್ಲ? ಗೋವಿನ ಬಗ್ಗೆ ಎಷ್ಟು ಮಟ್ಟಿಗೆ ಆಸಕ್ತಿ ಇದೆ? ನಮ್ಮ ಹುಡುಗನೇ ಜ್ಞಾನೇಂದ್ರ, ನಾವು ಬೆಳೆಸಿರೋಣ, ನಮ್ಮ ಮನೆಯಲ್ಲೇ ಇದ್ದವನು, ಡಿಗ್ರಿ ಓದಿದ್ದು ನಮ್ಮ ಮನೆಯಲ್ಲೇ. ನಾನು ವೈಯಕ್ತಿಕವಾಗಿ ಅವನ ಬಗ್ಗೆ ಟೀಕೆ ಮಾಡ್ತಿಲ್ಲ. ಒಬ್ಬ MLA ಅವ್ನ ಡ್ಯೂಟಿ ಇದು. ಮರಳು ಮಾಫಿಯಾ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಯಾಕೆ ಸುಮ್ಮನೆ ಕೂತಿದ್ದಾನೆ? ಗೊತ್ತಿಲ್ವ ಹಾಗಾದ್ರೆ ಅವ್ರಿಗೆ? MP ಕಡೆಯವರು ಅಂತ ಹೇಳ್ತಾ ಇದ್ದಾರೆ. ನಾನು ಯಾಕೆ ಇದನ್ನು ದೇವಸ್ಥಾನದ ಎದುರಿಗೆ ಹೇಳ್ತಾ ಇದ್ದೇನೆ ಅಂದರೆ, ಬರೀ ಓಟ್ ತೊಗೊಳೋದಕ್ಕಲ್ಲ. ಈ ಚುನಾವಣೆ ಮುಗಿದ ನಂತರ ನಾಮಕಾವಸ್ಥೆ ಯಾರು ಅನ್ನೋದು ತೀರ್ಮಾನ ಆಗುತ್ತೆ. ಜನ ನನ್ನ ಗೆಲ್ಲಿಸ್ತಾರೆ. ಆ ಮರಳು ಮಾಫಿಯನ್ನು ಬಿಡೋದಿಲ್ಲ. ಅದಕ್ಕೂ ಮಾಡ್ತೀನಿ. ಹಿಂದುತ್ವ ಇರ್ಬೋದು, ಗೋವಿನ ಬಗ್ಗೆ ಇರ್ಬೋದು, ಏನೇನು ಆಸಕ್ತಿ ತೋರಿಸ್ಬೇಕು ತೋರಿಸಿ ಹಿಂದುತ್ವಕ್ಕೆ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಹೆಚ್ಚಿನ ಶಕ್ತಿ ಬರಬೇಕು. ಆ ದಿಕ್ಕಿನಲ್ಲಿ ನಾನು ಪ್ರಯತ್ನ ನಡೆಸ್ತೇನೆ.